ಸೊ ಇಲ್ಲಿ ಕಾರ್ ಬರಲ್ಲ, ಬೈಕಲ್ಲಿ ಮಾತ್ರ. ಅದಕ್ಕೆ ಸಂದೀಪ್ ಕೊಡ್ಲಾಡಿ ಅವರನ್ನು ಕರ್ಕೊಂಡು ಬರಲಿಕ್ಕೆ ಅವರು ಹೋಗ್ತಾ ಇದ್ದಾರೆ. ಬನ್ನಿ. ದಟ್ಟ ಕಾಡಿನ ನಡುವೆ ಇರುವಂತಹ ಇದು ಒಂದು ಅಪರೂಪದ ಜಾಗ, ಬುದ್ದನಜಡ್ಡು ಅಂತ ಹೇಳ್ತಾರೆ. ಪ್ರಾಗೈತಿಹಾಸಿಕ ಮೌಲ್ಯ ಇರುವಂತಹ ಜಾಗ ಇದು. ಅವ್ರು ಬರೋದಕ್ಕಿಂತ ಮುಂಚೆ ಏನಾದರೂ ಕಾಣುತ್ತಾ ನೋಡೋಣ. ಮುರಕಲ್ಲ ಮೇಲೆ ಚಿತ್ರಗಳು ಅಂತ ಹೇಳಿದರು. ಓ ಹೌದು ಹೌದು, ಇಲ್ಲಿದೆ ನೋಡಿ. ಸುಭಾಷ್ ನಾಯಕರು ಹೇಳಿದ ಹಾಗೆ ಇಷ್ಟೊಂದು ಪ್ರಾಚೀನ ಚಿತ್ರಗಳು ನಮ್ಮ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಬೇರೆ ಎಲ್ಲೂ ಇಲ್ಲ ಅಂತ. ಇಲ್ಲಿ ಮತ್ತು ಸ್ಪಷ್ಟವಾಗಿದೆ ನೋಡಿ ಇಲ್ಲಿ. ಈ ದಟ್ಟ ಕಾಡಿನ ಒಳಗೆ ಜನವಸತಿ ಇತ್ತು ಎನ್ನುವುದಕ್ಕೆ ಇದು ಒಂದು ಕುರುಹು. ಅದೇ ರೀತಿ ಇದು ಪಾದದ ಗುರುತುಗಳು ನೋಡಿ, ಪಾದ. ಇದರ ಬಗ್ಗೆ ನಮಗೀಗ ಮಂಜು ಅನ್ನುವರು ಮಾಹಿತಿಯನ್ನು ಕೊಡ್ತಾರೆ. ಐತಿಹಾಸಿಕ ಪ್ರಾಗೈತಿಹಾಸಿಕ ಮಾಹಿತಿಯನ್ನು ನಾವು ಇವರ ಜೊತೆಗೆ ಕೇಳಿಕೊಂಡು, ಸುಭಾಷ್ ನಾಯ್ಕರ ಜೊತೆಗೆ ಕೇಳಿಕೊಂಡು ನಾನು ಇನ್ನೊಂದು ವಿಡಿಯೋ ಮಾಡ್ತೇನೆ. ನೋಡಿ, ಇಲ್ಲೂ ಒಂದು ರೌಂಡು. ಹೀಗೆ ಕಾಡು ಗುಡ್ಡಗಳನ್ನು ಅಲ್ದಾಡಿದಾಗ ಏನೇನೆಲ್ಲ ಸಿಗಬಹುದು ಎನ್ನುವುದೇ ಒಂದು ಕುತೂಹಲ. ಇಲ್ಲಿ ನೋಡಿ, ಇದೇ ರೀತಿ ಮುರಕಲ್ಲು ತುಂಬ ಕಡೆ ಇವೆ. ಸೊ ಮುರಕಲ್ಲು ಇದ್ದ ಕಡೆ, ಈ ಭಾಗದಲ್ಲಿ ಮುರಕಲ್ಲು ಇದ್ದ ಕಡೆ ಈ ರೀತಿಯ ಚಿತ್ರಗಳಿರ್ಬೋದೋ ಏನೋ ಅಂತ. ಇಲ್ಲೂ ಒಂದು ವೃತ್ತಾಕಾರ ಇದೆ. ಇದು ದೊಡ್ಡ ವೃತ್ತ. ಸೊ ಇಲ್ಲೂ ಚಿತ್ರಗಳಿದ್ವೋ ಏನೋ, ಆದರೆ ಅದು ನೀರಲ್ಲಿ ಮರೆಯಾಗಿದೆ. ಅದೇ ಜೋರು ಮಳೆ ಬಂದಿದ್ದಿದ್ರೆ ಇದು ಏನೂ ನಮಗೆ ನೋಡಲಿಕ್ಕೆ ಸಿಗ್ತಾನೆ ಇರಲಿಲ್ಲ. ಅಚಾನಕ್ಕಾಗಿ ಕೊಡ್ಲಾಡಿಗೆ ಬಂದೆ, ಅವರು ಇದನ್ನೊಂದು ನೋಡಲೇಬೇಕು ಅಂತ ಕರ್ಕೊಂಬಂದರು. ಅವ್ರು ಬಂದರು.
ಸ್ಕೂಲಲ್ಲಿ ಓದುವಾಗ ಒನ್ ಟೈಮ್ ಶಾಲೆ ಮಕ್ಕಳ ಜೊತೆ ನಾನು ನಡ್ಕೊಂಡು ಬಂದಿದ್ದೀನಿ ಒಂದು ಒಂದು ಏಳು ಎಂಟು ವರ್ಷ ಹಿಂದೆ.
ಹಾಂ ಹಾಂ
ಆವಾಗ ಶಾಲೆಯಿಂದ ನಡ್ಕೊಂಡ್ಬಂದು ಶಾಲೆಗೆ ಹೋಗಿದ್ದು, ಬಟ್ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ ಇತ್ತು.
ಹಾಂ
ಬುದ್ಧ ವಿಹಾರ ಬುದ್ಧನಜಡ್ಡು ಟ್ರಸ್ಟ್ ಅಂದೇಳಿ ಮಾಡಿದ್ದು ನಾವು, ರಿಜಿಸ್ಟರ್ ಮಾಡಿ.
ಹಾಂ ಹಾಂ ಹಾಂ
ಅದಕ್ಕೆ ಮೇಯ್ನ್ ಇವರೇ ಅಧ್ಯಕ್ಷರು.
ಹ್ಞೂ
ಸರ್, ಈ ಜಾಗ ಏನು?
ಇದು ಅಂದರೆ ಸುಮಾರು ಒಂದು ಒಂದು ಇದು ಇತಿಹಾಸ ನೋಡೋಕೆ ಹೋದರೆ ಒಂದು ಎರಡು ಸಾವಿರ ಇಸ್ವಿ ಹಿಂದೆ ಬುದ್ಧ ಸನ್ಯಾಸಿಗಳು ಇಲ್ಲಿ ಬಂದು ಅವರು ಯಾವಾಗಲೂ ಧ್ಯಾನ ಇದೆಲ್ಲ ಮಾಡ್ತಾರಲ್ಲ, ಆ ಸಮಯದಲ್ಲಿ ಇಲ್ಲಿ ಕೆಲವು ಕುರುಹುಗಳನ್ನು ಮಾಡಿ ಹೋಗಿದ್ದಾರೆ ಅಂತ ಅನ್ಸುತ್ತೆ.
ಹಾಂ ಹಾಂ
ಅದೀಗ ಕುರುಹುಗಳನ್ನ ನೋಡ್ಬೋದು ನಾವೀಗ.
ಹಾಂ ಸರ್, ಇನ್ನೊಂದು ಇದು ಪ್ರಾಗೈತಿಹಾಸಿಕ, ಅದಕ್ಕಿಂತಲೂ ಹಿಂದಿನದ್ದು ಆಗಿರಬಹುದಾ?
ಬಹುದು ಅಂತ.
ಹಾಂ
ಹ್ಞೂ ಇದೆಲ್ಲ ನೋಡಿ, ಅದು ಅವರು ಇದರಲ್ಲಿ ಮಾಡಿರೋ. ಇದ್ರಲ್ಲಿ ನಾವು ಮೊನ್ನೆ ಲಾಸ್ಟ್ ಟೈಮ್ ಒಂದು ಒಂದು ಎರಡು ತಿಂಗಳಿಂದ ಒಂದು ಪ್ರೋಗ್ರಾಮ್ ಮಾಡಿದ್ವು, ಆವಾಗ ಕ್ಲೀನ್ ಮಾಡಿದ್ವಿ.
ಹಾಂ
ಇಲ್ಲಾಂದ್ರೆಲ್ಲ ಕೆಸರು ಮುಚ್ಕೊಂಡು.
ಆ ಕೆಸರೇ ಇತ್ತಲ್ಲ ಇಲ್ಲಿ.
ಅದು ಕ್ಲೀನ್ ಮಾಡಿದ್ದು
ಇದು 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 ಆನೆ ಅಲ್ಲಿ ಸೊಂಡ್ಲಿದೆ ಅಲ್ಲಿ ತನಕ.
ಇದು ಆನೆನಾ? ಓಕೆ. ಹಾಂ,
ಅಲ್ಲಿ ಇದು ಜಿಂಕೆ ಇದೆ ನೋಡಿ, ಜಿಂಕೆ.
ಓ, ಇಲ್ಲೊಂದು ಜಿಂಕೆ ಇದೆ ಅಲ್ಲ? ಹಾಂ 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 ಹಾಂ
ಇದು ಎರಡು, ಇದು ಎರಡು ಕೊಂಬು,
ಕೊಂಬು
ಹಾಂ ಕರೆಕ್ಟ್ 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 ಕರೆಕ್ಟ್.
ಇದು ಮುಖ.
ಹಾಂ ಕರೆಕ್ಟ್, ಜಿಂಕೆ.
ಪಾಚೆಲ್ಲ ಬೆಳ್ಕೊಂಡು ಅಷ್ಟು ನೀಟಾಗಿ ಕಾಣಿಸ್ತದೆ.
ಹ್ಞೂ
ಇಲ್ಲ, ಆಗ ನಾನು ಇಲ್ಲಿ ಬಂದು ಹೋದಕ್ಕೆ ಗೊತ್ತೇ ಆಗಲಿಲ್ಲ.
ಹ್ಞೂ
ಇದು ಬೆಳಕಿಗೆ ಅವರಿಗೆ ಬಂದಿದ್ದು ಹೇಗೆ ಇದು?
ಅದು ಹೇಗೆ ಅಂತ ಗೊತ್ತಿಲ್ಲ, ಡಿಸೋಜ ಅವ್ರ ಹತ್ರ ಕೇಳಬೇಕು.
ಹಾಂ,
ಅವ್ರು ಪೇಪರಿಗೆ ಹಾಕಿದ್ಮೇಲೆ ನನಗೆ ತುಂಬ ಅನಿಸ್ತು. ಸೊ ನಾವು ಶೇ ಇದೊಂದು ಪ್ಲೇಸ್, ಒಳ್ಳೆ ಪ್ಲೇಸಲ್ಲಿ ನೋಡ್ಬೇಕು ನೋಡ್ಬೇಕಂತ ಬುದ್ಧನ ಜಡ್ಡು ಅಂತ ಇತ್ತು.
ಇದು ಹೆಸರು ಮುಂಚೆಯಿಂದ ಬುದ್ದನಜಡ್ಡು ಅಂತ ಇತ್ತು ಅಲ್ವಾ? ಬಟ್ ಯಾರು ಏನಕ್ಕೆ ಹೆಸರು ಬಂತಂದ್ರೆ ಅದು ತಿಳ್ಕೊಂಡಿಲ್ಲ.
ಅದು ನೋಡಿ ಈಗ ಅದಕ್ಕೆ ಅದ್ರ ಸಂಬಂಧಪಟ್ಟ ಕೆಲಸ ಮಾಡಿ.
ಇಲ್ಲೊಂದು ಮಂಡಲದ ಥರ ಇದೆ ನೋಡಿ.
ಹಾಂ, ಮಂಡಲ ಇದೆ, ಹೌದು.
ಹಾಂ, ಇಲ್ಲಿ ಎಲ್ಲಿ ನೋಡಿದ್ರು ಏನಾದರೂ ಒಂದು ಚಿಹ್ನೆಗಳು ಇದ್ದೇ ಇವೆ.
ಏನು ಚಿತ್ರ ಇದೆ, ಚಿತ್ರ ಸುಮಾರು ಚಿತ್ರ ಇದೆ.
ಹಾಂ
ಬುದ್ಧ ಪೂರ್ಣಿಮೆನ ಇಲ್ಲೇ ಮಾಡ್ತೀವಿ.
ಹಾಂ
ಮತ್ತು ಕೆಲವು ಸಾರಿ ಕೆಲವೊಂದು ಕಾರ್ಯಕ್ರಮಗಳು ಅಂದರೆ ಇದು ಕೋರೆಗಾಂವ್ ವಿಜಯೋತ್ಸವ. ಕೋರೆಗಾಂವ್ ಅಂದರೆ ಇವರು ಬ್ರಿಟಿಷರು ಇರುವಾಗ ಇವರು ಮಾ ಮರಾಠ ಸೈನ್ಯ ಇದೆಯಲ್ಲ, ಅವರು ಪೇಶ್ವೆದು
ಹಾಂ ಹಾಂ
ಹೌದು, ಅವರು ಮೇನ್
ಪೇಶ್ವೆದು ಎರಡು ಸಾವಿರದ ಎಂಟುನೂರು ಇಪ್ಪತ್ತೆಂಟು ಸಾವಿರ ಸೈನಿಕರು ಇರ್ತಾರೆ.
ಹಾಂ
ಇವ್ರನ್ನ ಮೊದಲು ಶಿವಾಜಿ ಇರುವಾಗ ಮಹಾರ್ ಸೈನಿಕರನ್ನ ರೆಜಿಮೆಂಟ್ ಸಪ್ರೇಟ್ ಇಟ್ಕೊಂಡು ತುಂಬ ವಿಶ್ವಾಸದಿಂದ ಅವ್ರು ಕೆಲಸ ಮಾಡ್ತಾಯಿದ್ರು.
ಅವ್ರು ಬರ್ತಾರ
ಬಾಜಿರಾಯ್ ಬಂದಮೇಲೆ ಒಂದೇ ಸರಿ ಅಸ್ಪೃಶ್ಯರು ಅಂತ ಹೇಳಿದ ಕಾರಣಕ್ಕೆ ಅವರು ಮಂತ್ರಿಗಳು ಹೇಳಿ ತೆಗೆದಾಕಿ ಬಿಡ್ತಾರೆ.
ಅಡ್ಡಿಲ್ಲ ಹಂಗಾರೆ ಲೇಟ್ ಆದ್ರೂ ಅಡ್ಡಿಲ್ಲ,
ಹಾಂ
ಐನೂರು ಜನ ಮಹಾರ್ ಸೈನಿಕರು ಹೋಗಿ ಬ್ರಿಟಿಷರು ಆವಾಗ ಅಲ್ಲಿ ಇದ್ದರು.
ನಾವು ಬೇರೆ ಬೇರೆ ವೀಡಿಯೋ ಮಾಡ್ಕೊಂಡು
ಅವ್ರಿಗೂ ಇದು ಯುದ್ಧ ಆಗುತ್ತೆ. ಯುದ್ಧದಲ್ಲಿ ಇವರು ನಾವು ಸಪ್ರೇಟ್ ಯುದ್ಧ ಮಾಡ್ತೀವಿ, ನಮಗೆ ಕಂಡೀಷನ್ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ಬೇಕು ನೀವು, ಆ ಥರ ಒಂದು ಕಂಡೀಷನ್ ಮಾಡಿ ಇವರು ಯುದ್ಧಕ್ಕೆ ಒಪ್ಕೊಳ್ತಾರೆ.
ಒಂದು ನಿಮಿಷ. Nine double four
ಅಲ್ಲಿ ತೆಗ್ದಾಕ್ರಲ್ಲ, ಅದು ಕೋಪ ಬೇಜಾರು ಎಲ್ಲ ಇತ್ತು ಇವ್ರಿಗೆ. ಆಮೇಲೆ ಅದು ಇಪ್ಪತ್ತೆಂಟು ಸಾವಿರ ಸೈನಿಕರನ್ನು ಹೊಡೆದು ಓಡಿಸ್ತಾರೆ ಇವರು.
ಹಾಂ
ಒಂದು ಕಡೆ ಬ್ರಿಟಿಷ್ ಸೈನ್ಯ ಇರುತ್ತೆ, ಇವರು ಐನೂರು ಜನ ಇನ್ನೊಂದು ಕಡೆಯಿಂದ ಅಟ್ಯಾಕ್ ಮಾಡಿ ಎಲ್ಲಿಂದ ಯಾರು ಬಂದಂತ ಗೊತ್ತಾಗೋದಿಲ್ಲ. ಅಷ್ಟು ಇವರು ಅಷ್ಟು ಸಿಟ್ಟು ರೋಷದಿಂದ ಯುದ್ಧ ಮಾಡ್ತಾರೆ.
ಹಾಂ
ಅವರು ಇದು ಇವರು ಬಂದು ರಭಸ ನೋಡಿಯೇ ಅವರು ಸೊ ವಾಪಸ್ ಹೊಡೆಯೋದು.
ಹಾಂ
ಸೊ ಹಾಗಾಗಿ ಅದು ಒಂದು ಐತಿಹಾಸಿಕ ಹಿಸ್ಟ್ರಿಯಿಂದಲೇ ನಾವು ಪ್ರತಿ ವರ್ಷ ಒಂದು ವಿಜಯೋತ್ಸವ.
ಸರ್, ಇಲ್ಲಿ ಮಾಡಲಿಕ್ಕೆ ಕಾರಣ ಏನು?
ಇಲ್ಲಿ ನಾವು ಈ ಒಂದು ಪ್ಲೇಸನ್ನು ಗುರುತ ಮಾಡಬೇಕು ಮತ್ತು ಎಲ್ಲರಿಗೂ ಗೊತ್ತಾಗಬೇಕಂತೇಳಿ, ಪ್ರಚಾರ ಸಿಗಬೇಕು ಇದ್ರ ಬಗ್ಗೆ, ಮತ್ತು ಇಲ್ಲಿ ಇದು ಒಂದು ಅಭಿವೃದ್ಧಿ ಕೂಡ ಆಗಬೇಕಂತ ಹೇಳಿ.
ಹಾಂ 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 ಹಾಂ
ಅದರ ದೃಷ್ಟಿಯಿಂದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮಕ್ಕೆ ಹೋದ್ಮೇಲೆ ಅವ್ರು ನಾನು ಬೌದ್ಧ ಧರ್ಮಕ್ಕಾಗಿ ಕೆಲಸ ಮಾಡ್ತೀವಿ. ನಾವೀಗ ಅಂಬೇಡ್ಕರ್ ಸಂಘಟನೆಯಾಗಿ ಸೊ ಅವರು ಬರೀ ಅವರು ಇದಾಗಿದ್ದರೆ ಸಾಕಾಗೋದಿಲ್ಲ, ಅಂದರೆ ಅಭಿಮಾನಿ ಆದರೆ ಸಾಕಾಗೋದಿಲ್ಲ, ಅನುಯಾಯಿ ಆಗಬೇಕಲ್ಲ.
ಹಾಂ
ಅನುಯಾಯಿ ಆಗಬೇಕಂದ್ರೆ ಅವ್ರು ಏನು ಮಾಡಿದ್ರು, ಅವ್ರು ಏನು ತತ್ವ ಆಧಾರಗಳನ್ನು ಆದರ್ಶಗಳನ್ನು ಇಟ್ಕೊಂಡು ಹೋಗಿದ್ರು. ಸೊ ಅವ್ರು ಕೊನೆಯಲ್ಲಿ ಹೇಳಿದೆ, ನಾನು ಇನ್ನು ಮುಂದಿನ ಜೀವನವನ್ನು ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಇಡ್ತೀವಿ ಅಂತ ಹೇಳಿ. ಸೊ ನಮ್ಮಲ್ಲಿ ನಮ್ಮ ಅಂಬೇಡ್ಕರ್ ಸಂಘಟನೆಗಳು ಅನೇಕ ಇದೆ, ಆದರೆ ಅವ್ರ ತತ್ವ ಆದರ್ಶಗಳನ್ನ ಇಟ್ಕೊಂಡು ನಡೆದು ಮುಖ್ಯ ಅಲ್ಲ.
ಹಾಂ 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 ಹಾಂ
ಸೊ ಹಾಗೆ ಅದಕ್ಕೋಸ್ಕರ ನಾವು ಈ ಪ್ಲೇಸನ್ನು ಒಂದು ವಿಶೇಷವಾಗಿ ಪರಿಗಣಿಸಬೇಕು, ಸರ್ಕಾರದ ಗಮನಕ್ಕೆ ತರಬೇಕು, ಮತ್ತು ಇಲ್ಲಿ ಫಾರೆಸ್ಟ್ ಇಲಾಖೆ ಜೊತೆಗೆ ಸಂಯೋಜನೆ ಮಾಡಿಕೊಂಡು ಅಭಿವೃದ್ಧಿ ಪಡಿಸಬೇಕು, ಇದೊಂದು ಒಳ್ಳೆಯ ಒಂದು ಯಾತ್ರಾ ಸ್ಥಳ ಆಗಬೇಕಂತ ಹೇಳಿ ನಮಗೆ.
ಹಾಂ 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 ಹಾಂ
ಮತ್ತು ಇಲ್ಲಿ ಒಂದು ನಾವೊಂದು ಸಣ್ಣ ಒಂದು ಇದು ಮೂರ್ತಿ ಇಡಲಿಕ್ಕೆ ಜಾಗ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಅದು ನಾವು ಮೂರ್ತಿ ತಂದು ಇಡ್ತೀವಿ, ಯಾವುದೇ ಕಾರ್ಯಕ್ರಮ ಮಾಡುವಾಗ ಮೂರ್ತಿ ಇಟ್ಟು.
ಹೇಳಿ ಸರ್, ಕಾರ್ಯಕ್ರಮ ಯಾವುದೆಲ್ಲ ಮಾಡ್ತೀರಿ, ಯಾವಾಗೆಲ್ಲ ಮಾಡ್ತೀರಿ?
ಮತ್ತು ನಮ್ಮದು ಒಂದು ಕೋರೆಗಾಂವ್ದು ವಿಜಯೋತ್ಸವ, ಇನ್ನೊಂದು ಬೌದ್ಧ ಪೂರ್ಣಿಮೆ ಕಾರ್ಯಕ್ರಮ ಮಾಡ್ತೀವಿ.
ಹಾಂ
ಮತ್ತು ಹಾಗೇ ಅಂಬೇಡ್ಕರ್ ಸಂಬಂಧಪಟ್ಟಂಥ ಬೇರೆ ಬೇರೆ ಕಾರ್ಯಕ್ರಮಗಳಿರುತ್ತೆ. ಅಂಬೇಡ್ಕರ್ ಜಯಂತಿಯನ್ನು ನಾವು ಮೂರ್ನಾಲ್ಕು ಸ ಬಾರಿ ಮಾಡ್ತೀವಿ. ಅಂಬೇಡ್ಕರ್ ಸಂವಿಧಾನ ಸಮರ್ಪಣೆ ದಿನ ಜನವರಿ ಇಪ್ಪತ್ತಾರು ಬೇರೆ ಕಡೆ ಮಾಡ್ತೀವಿ. ಬೇರೆ ದಿನ ಅವ್ರನ್ನ ಪರಿನಿಬ್ಬಾಣ ದಿನ ಇಲ್ಲಿ ಬರ್ತೀವಿ. ಹಾಗೆ ಯಾವುದ್ಯಾವುದು ವಿಶೇಷ ದಿನಗಳಿರುತ್ತೆ ಅವ್ರದ್ದು, ಎಲ್ಲ ದಿನಗಳಲ್ಲೂ ಆ ಒಂದು ವರ್ಷದಲ್ಲಿ ಒಂದು ಮೂರ್ನಾಲ್ಕು ಕಾರ್ಯಕ್ರಮ ಇಲ್ಲಿ ಮಾಡ್ತೀವಿ.
ಹಾಂ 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 ಸರ್, ಒಟ್ಟಿನಲ್ಲಿ
ಸೊ ಹಾಗೆ ನಿಮ್ಮ ಥರ ಯಾರಾದರೂ ವರದಿಗಾರರು ಅವರೆಲ್ಲ ಆ ಟೈಮಲ್ಲಿ ಬರ್ತಾರೆ, ಫ್ರೆಂಡ್ಸು.
ಹಾಂ ಹಾಂ
ಸೊ ಸ್ವಲ್ಪ ಹಾಗೆ ಪ್ರಚಾರ ಸಿಗ್ತಾಯಿದೆ. ಮತ್ತು ನೆಕ್ಸ್ಟ್ ನಮಗೆ ಇಲ್ಲೊಂದು ದೊಡ್ಡ ಮೂರ್ತಿ ನೀಡ್ಬೋದು, ಸ್ಥಾಪನೆ ಮಾಡಬೇಕಂತ ಇದೆ.
ಹಾಂ ಹಾಂ
ಮತ್ತು ಪಂಚಾಯತ್ ಮಾಜಿ ಮೆಂಬರ್ ನಮಗೆ ಇಲ್ಲೊಬ್ಬರು ಸಪೋರ್ಟ್ ಮಾಡಿದ್ರು, ಇಲ್ಲೇ ಮನೆ ಹತ್ತಿರ.
ಹಾಂ ಹಾಂ.